ಹಲೋ.
ಗಿರಿಯಾ ಭೋವಿಪಾಳ್ಯದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಮುಖ್ಯೋಪಾಧ್ಯಾಯರಿಗೆ ಬೆಳಗಿನ ಶುಭೋದಯಗಳು.
ಹಾ ಓ ಸರ್ ನಮಸ್ಕಾರ, ಪರಮೇಶ್ವರ್ ಅಲ್ವಾ?
ಹೌದೌದು.
ಹಾ, thank you sir, thank you sir.
ಈಗ ಯಾರು ಸರ್ಕಾರಿ ನಿಮ್ಮ ಶಾಲೆಗೆ ಯಾರಾದ್ರೂ ಅಧಿಕಾರಿಗಳು ಭೇಟಿ ಕೊಟ್ಟಿದ್ರಾ?
ಹೌದು ಸರ್, ಮೊನ್ನೆ ಏನೋ ತಾವೆಲ್ಲ ಬಂದೋಗಿದೆ ಅಂತ ಮಾಹಿತಿ ಗೊತ್ತಾಯ್ತು.
ಹಾ
ಹಾಗಾಗಿ ಇಮಿಡಿಯೇಟ್ ಆಗಿ ಬಿ ಆಫೀಸರ್ ಬಂದಿದ್ರು, ಬಿ ಅವರು ಬಂದು ಏನ್ ಪ್ರಾಬ್ಲಮ್ ಅಂತ ಕೇಳಿದ್ರು.
ಹಾ ಹಾ ಹ್ಮ್
ಅಲ್ಲಿ ಮೋರವರ್ ಅಲ್ಲಿ ಮುಂದೆ ಸ್ಕೂಲ್ ಮುಂದೆ ಚರಂಡಿ ಹೋಗಿತ್ತಲ್ಲ ಸರ್, ಅದು ಅನ್ಕ್ಲೀನ್ಡ್ ಆಗಿದೆ, ಸ್ವಲ್ಪ ಸರಿ ಇಲ್ಲ ಅನ್ನೋದು ಮಾಹಿತಿ ಇದೆ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಬಟ್ ಇಮಿಡಿಯೇಟ್ ಆಗಿ ಇವರು ಒಬ್ರು ಶಂಕರ್ ಅಂತ ನಮ್ಮ ಇದಕ್ಕೆ ಅಲ್ಲಿ ಕ್ಲೀನಿಂಗ್ ಎಲ್ಲ ಬರ್ತಾರೆ ಸರ್ ಅವರು, ಅವರು ಕಳ್ಸಿ ಅದನ್ನೆಲ್ಲ ಕ್ಲೀನ್ ಆಗಿ ಮಾಡಿದ್ರು.
ಹಾ ಹಾ
ಮತ್ತೆ ಇನ್ನೊಂದು ಮಾಹಿತಿ ಏನ್ ಗೊತ್ತಾಯ್ತು ಅಂದ್ರೆ, ನೀವು ಮಾಡಿದ್ ತುಂಬಾ ಅನುಕೂಲ, ಆ ಊರವ್ರು ಹೇಳಿದ ಹಾಗೆ ಅಲ್ಲಿಂದ ಅಲ್ಲಿ ತನಕನೂ ಕೂಡ ಒಂದು ಆ ಹೊಸದಾಗಿ ಪೈಪ್ ಲೈನ್ ಮಾಡ್ತಾ ಇದಾರೆ ಅಂತ ಮಾಹಿತಿ ಗೊತ್ತಾಯ್ತು ಸರ್.
ಹ್ಮ್ ಹಾ ಹೌದು.
ತುಂಬಾ ಸಂತೋಷಕರವಾದ ವಿಚಾರ, ಬಹಳ ವರ್ಷಗಳಿಂದ ಹಂಗೆ ಬಿದ್ದಿತ್ತದು, ಅದಾಯ್ತು, ಆ ಕೆಲಸ ಆಗ್ತಾ ಇದೆ ಅಂತ ಊರವ್ರು ಮಾತನಾಡ್ತಿದ್ರು.
ಹ್ಮ್ ನಾವು ನಗರ ಪಾಲಿಕೆ ಆಯುಕ್ತರ ಹತ್ರನೂ ಮಾತಾಡಿದ್ವಿ, ಸಂಬಂಧಪಟ್ಟ ಅಧಿಕಾರಿಗಳ ಹತ್ರನೂ ಮಾತಾಡಿದ್ವಿ.
ಹೌದು ಸರ್, ಹೌದು,
ಇಂಥ ಸಮಸ್ಯೆಗಳು ಬಂದಾಗ ದಯಮಾಡಿ ಏನೇ ಸರ್ಕಾರಿ ಶಾಲೆಗಳಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಏನ್ ಮಾಡ್ಬೇಕು, ಕೆಲವು ಮುಖ್ಯೋಪಾಧ್ಯಾಯರುಗಳು ಈ ಗುರುಗಳು ಏನ್ ಮಾಡ್ಬೇಕು, ಕೆಲವು ಸಂಘಟನೆಯವರ ಸಂಪರ್ಕದಲ್ಲಿರ್ಬೇಕು, ಅಲ್ಲಿ ಪ್ರಾಮಾಣಿಕ ಯುವಕರು ಯಾರು ಓಡಾಡ್ತಾರೆ ಅಂತವ್ರ ಸಂಪರ್ಕದಲ್ಲಿದ್ದು, ಯಾಕಂದ್ರೆ ಈಗ ಸರ್ಕಾರ ಸರ್ಕಾರಿ ಅಧಿಕಾರಿಗಳಿಗೆ ಯಾವುದೇ ರೀತಿ ಮನ್ನಣೆ ಆಗ್ತಾ ಇಲ್ಲ.
ಖಂಡಿತ ಸರ್, ಖಂಡಿತ. ಹೌದು ಸರ್, ಹೌದು. ಹ್ಮ್ ಹ್ಮ್ ಹ್ಮ್
ಕೆಲವು ಕಡೆ ಈಗ ನೂರಾರು ಮನವಿಗಳು ಕೊಟ್ಟರು ಸಹ ಕೆಲವು ಅಧಿಕಾರಿಗಳು, ಬೇಜವಾಬ್ದಾರಿ ಅಧಿಕಾರಿಗಳು ಸ್ಪಂದಿಸಲ್ಲ.
ಹೌದು ಸರ್, ಹೌದು ಸರ್, ಅದರಿಂದ
ಅಂತ ಸಂದರ್ಭದಲ್ಲಿ ಕನ್ನಡ ಪರ ಹೋರಾಟಗಾರನ ಇಲ್ಲ ಯಾರು ಅಲ್ಲಿ ಸ್ವಲ್ಪ ಚಿಂತಕರನ್ನ, ಹಿರಿಯ ನಾಗರಿಕರನ್ನ ಸಂಪರ್ಕ ಇಟ್ಕೊಂಡಾಗ ಇಂಥ ಸಮಸ್ಯೆಗಳು ಬಗೆಹರಿತವೆ.
ಖಂಡಿತ ಸರ್. ಈಗ ನೋಡಿ, ನಾವು ತಾವು ಬಂದದ್ದು ಎಷ್ಟು ಅನುಕೂಲ ಆಯ್ತು ಅಂದ್ರೆ, ಪೂರ್ತಿ ಅಲ್ಲಿಂದ ಅಲ್ಲಿ ತನಕನೂ ಕೂಡ ಅವ್ರು ಯಾರೋ ಸೆಕ್ಷನ್ ಇಂಜಿನಿಯರ್ ಸಂಜಯ್ ಅಂದ್ಬಿಟ್ಟು ಬಂದಿದ್ರು.
ಹ್ಮ್ ಹಾ
ಅವ್ರು ಬಂದು ಮಾತನಾಡ್ತಿದ್ರು ನನ್ ಜೊತೆ.
ಹ್ಮ್
ಆ ಅಲ್ಲಿಂದ ಇಲ್ಲಿ ತನಕನೂ ಕೂಡ ಕಂಪ್ಲೀಟ್ ಆಗಿ ಅದು ಒಂದು ಹೊಸ ಪೈಪ್ ಲೈನ್ ಆಗಿದೆ ಸರ್, ಅದನ್ನ ಕ್ಲೋಸ್ ಮಾಡ್ತಾ ಇದೀವಿ, ಹಿಂಗ್ ಓಪನ್ ಬಿಡಲ್ಲ ಅಂತ ಮಾತನಾಡ್ತಿದ್ರು.
ಹಾ ಹ್ಮ್
ಇದೇನು ಇಷ್ಟು ದಿಢೀರ್ನಾಗಿ ಹಿಂಗ್ ವ್ಯವಸ್ಥೆ ಆಗಿದೆ ಅಂತ ಅನ್ಕೊಂಡು ನಾನು ಅಲ್ಲಿ ಎದುರುಗಡೆ ಮನೆಯವ್ರಿಬ್ಬರು ಪರಿಚಯ ಇದ್ದಾರೆ, ಅವ್ರನ್ನ ಕೇಳಿದಾಗ ಅವರು ನಿಮ್ಮ ಹೆಸರು ಹೇಳ್ತಿದ್ರು, ಇವ್ರು ಬಂದು ಸ್ವಲ್ಪ ಗಲಾಟೆ ಮಾಡ್ಲಾಗಿ ಆ ನೋಡಿ ಈಗ ಅದೊಂದು ಕೆಲಸ ಆಯ್ತು ಅಂತ.
ಹಾ ಹ್ಮ್ ಹ್ಮ್ ಹ್ಮ್
ತುಂಬಾ ಅಪ್ರಿಶಿಯೇಟ್ ಮಾಡುವಂತ ವಿಚಾರ ಆಯ್ತು.
ಹೌದು ಹೌದು.
ಎಷ್ಟೋ ದಿನಗಳಿಂದ ಬಿದ್ದಿದಂತ ಪೆಂಡಿಂಗ್ ನ ಅದು ತಾವು ಅದನ್ನ ಕ್ಲಿಯರ್ ಮಾಡಿದಿರ ಅಂದ್ರೆ ತುಂಬಾ ಸಂತೋಷಕರವಾದ ವಿಚಾರ.
ಈಗ ಹಾ ಈಗ ನೋಡಿ, ನಮ್ಮ ಕ್ಷೇತ್ರದ ಎಂ ಎಲ್ ಅವರು ಐದು ಬಾರಿ ಆರನೇ ಬಾರಿ ಆಯ್ಕೆ ಆಗಿದ್ದಾರೆ.
ಹೌದು ಹೌದೌದು ಹೌದು ಸರ್, ಹೌದು
ಐದನೇ ಬಾರಿ ಆರನೇ ಬಾರಿ ಆಯ್ಕೆಯಾಗಿ ಅಂತ ಸಮಸ್ಯೆಗಳಿದೆ ಅಂದ್ರೆ ಇನ್ನೂ ವಲಯಗಳಲ್ಲಿ ಇದು ದೊಡ್ಡ ದುರಂತ.
ಹೌದು ಸರ್, ಹೌದು, ನಿಜ, ಮತ್ತೆ ಸತ್ಯ ಇದು.
ಆಮೇಲೆ ಸ್ಥಳೀಯರ ಬೇಜ್ ಸ್ಥಳೀಯ ಮತಬಾಂಧ ಮತದಾರ ಬಂಧುಗಳಿರ್ತಾರಲ್ಲ, ಇವರ ಬೇಜವಾಬ್ದಾರಿತನಗಳಿಂದ ಇವತ್ತು ಸರ್ಕಾರಿ ಅನುದಾನಗಳು ಸರಿಯಾಗಿ ಸರ್ಕಾರಿ ಶಾಲೆಗಳಿಗಾಗ್ಲಿ ಸಂಬಂಧಪಟ್ಟಂತ ಪದಾಧಿಕಾರಿಗಳಿಗೆ ತಲುಪ್ತಾ ಇಲ್ಲ.
ಹೌದು ಸರ್, ಹೌದು. ಹ್ಮ್ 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 ರೂಟು
ಇದು ದೊಡ್ಡ ಸಮಸ್ಯೆ. ನೋಡೋಣ ಮುಂದಿನ ದಿನಗಳಲ್ಲಿ ಅಲ್ಲಿ ಸ್ಕೂಲ್ ನಿಮಗೆ ಸ್ಕೂಲ್ ಸಂಬಂಧಪಟ್ಟಂಗೆ ಏನೇ ಸಮಸ್ಯೆ ಇದ್ರು ನಮಗೆ ಕರೆ ಮಾಡಿ.
ಹಾ ಹಾ ಖಂಡಿತ ಸರ್, ಖಂಡಿತ. ನಿಮ್ಮಂತ ಸ್ಥಳೀಯರ ಸ್ಥಳೀಯ ಸಹಕಾರ ಇಲ್ಲದೆ ನಾವೇನು ಡೆವಲಪ್ ಮಾಡಕ್ಕಾಗಲ್ಲ, ಬೇಕೇ ಬೇಕು ಸರ್ ಸ್ಥಳೀಯರು.
ನಾವು ಹೌದು ಹೌದು ಹೌದು.
ಹಾಗಾಗಿ ನಿಮ್ ಸಹಕಾರ ಇರಲಿ. ನಾನು ಏನಾದ್ರು ಸಮಸ್ಯೆ ಇದ್ದಾಗ ತಮ್ಗೆ ಕಾಲ್ ಮಾಡ್ತೀನಿ.
ಆಯ್ತು ಆಯ್ತು, ಧನ್ಯವಾದಗಳು. ನಮಸ್ಕಾರ ನಮಸ್ಕಾರ.
ಹಾ, thank you thank you sir, thank you.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.